ಹೇಳಲಿಕ್ಕೆ ನನಗೂ ಮನಸ್ಸಿಲ್ಲ. ನಾಲ್ಕು ತಿಂಗಳ ಹಿಂದೆ ನಾನು ಸ್ಟಂಟ್ ಹಾಕಿಸ್ಕೊಂಡ ನಂತರ ಎರಡು ವರ್ಷ ಆರೈಕೆಯಲ್ಲಿದ್ದೆ. ಮನೆಯಲ್ಲೇ ಹೆಂಡತಿ ಕರ್ಕೊಂಡು ಹೋಗ್ಬೇಕು, ಇಲ್ಲ ಮಗ ಕರ್ಕೊಂಡು ಎಲ್ಲ ಹೊರಗೆ ಹೋಗ್ಬೇಕಾರೆ ನಿಲ್ಲಿಕ್ಕೆ ಆಗ್ತಿದ್ದಿಲ್ಲ, ಬ್ಯಾಲೆನ್ಸ್ ಇರ್ತಿರ್ಲಿಲ್ಲ. ಅಂಥ ಸಮಯದೊಳಗ ನನಗೆ ಚಂದ್ರಶೇಖರ್ ಅವರು ಮನೆಗೆ ಬಂದರು. ಮನೆಗೆ ಬಂದು ನನ್ನ ಪರಿಸ್ಥಿತಿ ನೋಡಿದರು. ನೋಡಿ ಪಾಟೀಲ್ರೆ, ಬೇಡ, ನೀವೊಂದು ಪರಿಕರಗಳನ್ನು ಉಪಯೋಗ ಮಾಡ್ರಿ, ಉಪಯೋಗ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಆರೋಗ್ಯದಲ್ಲಿ ಬದಲಾವಣೆ ಆಗ್ತದೆ ಅಂತಂದಾಗ ನಾಲ್ಕು ತಿಂಗಳ ಹಿಂದೆ ನಾನು ಆ ಮೆಟ್ರಸ್ ನಾಲ್ಕು ಪರಿಕರಗಳನ್ನು ಪರ್ಚೇಸ್ ಮಾಡಿ ಉಪಯೋಗ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ನಿಶ್ಶಕ್ತಿ ಇಲ್ಲ, ನಿಂತಿದೆ ನನಗೆ ಇನ್ನೂ. ಯಾಕಂದ್ರೆ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ, ನಿಮಗೆ ಆರೋಗ್ಯದ ಅವಶ್ಯಕತೆ ಬಹಳ ಇದೆ. ಅದನ್ನ ಅರಿತನೇ ನಿಮಗೆ ಮುತ್ತೈದೆ ಭಾಗ್ಯ ಕೊಟ್ಟರು. ಅದನ್ನ ಅರಿತನೇ ಹೆಣ್ಣು ಮಕ್ಕಳಿಗೆ ಮುತ್ತೈದೆ ಭಾಗ್ಯ ಕೊಟ್ಟರು. ಗಂಡು ಮಕ್ಕಳಿಗೆ ಯಾಕೆ ಕೊಡಲಿಲ್ಲ? ಗಂಡು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಕಡಿಮೆ, ಹೆಣ್ಣು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಜಾಸ್ತಿ. ಅದರಿಂದ ಅದನ್ನ ಅರಿತನೇ ಮುತ್ತೈದೆ ಭಾಗ್ಯ ಕೊಟ್ಟರು. ಹೆಣ್ಮಕ್ಕಳಿಗೆ ಕುಂಕುಮ ಕೊಟ್ಟರು, ತಾಳಿ ಕೊಟ್ಟರು, ಬಳೆ ಕೊಟ್ಟರು, ಮೂಗುತಿ ಕೊಟ್ಟರು, ಕಿವಿಯೋಲೆ ಕೊಟ್ಟರು. ಇವೆಲ್ಲ ಎದಕ್ಕೆ ಕೊಟ್ಟರು ಅಂತಂದ್ರೆ ನಿಮಗೆ ಆರೋಗ್ಯವಾಗಿ ಸದೃಢವಾಗಿರ್ಬೇಕಂತೇಳಿ ಹೆಣ್ಮಕ್ಕಳಿಗೆ ಮುತ್ತೈದೆ ಭಾಗ್ಯ ಕೊಟ್ಟರು. ಇನ್ನೂ ಬಹಳಷ್ಟು ವಿಚಾರಗಳಿವೆ. ಈಗಾಗಲೇ ಸಾಕಷ್ಟು ಆರೋಗ್ಯದ ಬಗ್ಗೆ ವಿಷಯಗಳನ್ನ ಧನಂಜಯ ಆಗ್ತಿರ್ಲಿಲ್ಲ, ನಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ನಾನು ಒಂದು ಕಿಲೋಮೀಟರ್ವರೆಗೂ ಮನೆಯಿಂದ ನಾನೇ ಕೆಳಗೆ ಇಳಿತೀನಿ, ಕೆಳಗೆ ಇಳಿದು ವಾಕ್ ಮಾಡ್ತೇನೆ, ವಾಕ್. ಧನ್ಯವಾದ.